ಸರ್ ನಮಸ್ತೆ, ನಾನು ರಾಜ್ಕುಮಾರಿ ಅಂತ ಹೇಳಿ, ಸೊ ಜ್ಞಾನಭಾರತಿ ವಾರ್ಡು ಮಹಿಳಾ ವೇದಿಕೆಯ ಅಧ್ಯಕ್ಷಳಾಗಿ ಹಾಗೂ ಬಿ ಜೆ ಪಿ ಪಕ್ಷದಿಂದ ಕಾರ್ಯಕರ್ತಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನ್ನ ಅನಿಸಿಕೆ, ನಾನು ಮಾಧ್ಯಮಗಳಲ್ಲಿ ಕೆಲವೊಂದು ವಿಷಯಗಳನ್ನ ನೋಡಿ ನಾನು ಗಮನಿಸ್ತಾ ಇದ್ದೆ. ಸೊ ನಾವು ಅದನ್ನು ಗಮನಿಸಿದಾಗ ನನಗೆ ತಿಳಿದಿರ್ತಕ್ಕಂಥದ್ದು, ಮುನಿರತ್ನ ಸರ್ ಶಾಸಕರಾಗಿದ್ದಾಗಿಂದಾಗ್ಲೂ ಐದು ಬಾರಿ ಅವರು ಗೆದ್ದು ಬಂದಾಗಿಂದಾನು ಯಾವುದೇ ಹೆಣ್ಮಕ್ಳಿಗೆ ಮನಸ್ಸು ನೋಯಿಸುವಂಥ ಕೆಲಸ ಅವ್ರು ಯಾವತ್ತೂ ಮಾಡಿಲ್ಲ. ಸೊ ಅವ್ರ ಜೊತೆಗೆ ನಮಗೆ ಹತ್ತನ್ನೆರಡು ವರ್ಷದಿಂದ ಒಡನಾಟ ಇದೆ. ಪ್ರತಿದಿನ ಬೆಳಿಗ್ಗೆ ಎದ್ದು ನಾವು ಅವ್ರ ಮನೆ ಹತ್ರ ಹೋಗಿ ನಿಂತ್ಕೊಂಡಾಗ್ಲೂ ಗಮನಿಸಿದ್ದೀನಿ, ಎಷ್ಟೋ ಹೆಣ್ಮಕ್ಳು ಬಂದು ಅವ್ರ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಇದು ಮಾಡಿದಾಗ್ಲೂ ಬಾಮ ಏನಾಯಿತು ಅಂತ ಹೇಳಿ ಮಾತಾಡಿ ಕಳಿಸ್ತಾರೆಯೇ ವಿನಃ ಇಂಥ ಜಾತಿ ಅಂಥ ಜಾತಿ ಅಂತ ಯಾವತ್ತೂ ಅವರು ಮಾತಾಡಿಲ್ಲ. ಇವತ್ತು ಅವರು ಕಾನೂನು ರೀತಿಯಲ್ಲಿ ಸಿಕ್ಕಾಕೊಂಡಿರ್ಬೋದು, ಬಟ್ ಅಂದರೆ ಆ ಕಾನೂನನ್ನ ಜಯಿಸಿ ಬರೋವಂಥ ಶಕ್ತಿ ಆ ಭಗವಂತ ಅವರು ಕೊಟ್ಟಿದ್ದಾರೆ. ಕಾನೂನು ರೀತಿಯಲ್ಲಿ ಅವರು ಹೋರಾಟ ಮಾಡ್ತಾರೆ ಅನ್ನೋ ವಿಶ್ವಾಸನೂ ನಮ್ಮೆಲ್ಲ ಕ್ಷೇತ್ರದ ಎಲ್ಲ ಹೆಣ್ಣು ಮಕ್ಕಳಿಗೂ ಭರವಸೆ ಇದೆ. ಬಟ್ ಒಂದು ವಿಷಯ ನಾನು ಸರ್ಕಾರದ ಗಮನಕ್ಕೆ ತರ್ತಾ ಇರೋದು ಏನು ಅಂತಂದರೆ, ಸರ್ಕಾರ ಏನು ಮಾಡಿದೆ ಇವತ್ತು, ಮುನಿರತ್ನ ಅವರು ಜನಪ್ರತಿನಿಧಿಯಾಗಿ ಗೆದ್ದಿರ್ತಕ್ಕಂಥ ಎಮ್ ಎಲ್ ಎ ಎಷ್ಟು ಮತಗಳಿಂದ ಅವರು ಜಯಶೀಲರಾಗಿದ್ದಾರೆ ಐದು ವರ್ಷದಿಂದನೂ ಗೊತ್ತಿರೋ ವಿಷಯ. ಸೊ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಅವರು ಎಲ್ಲಿ ಓಡು ಹೋಗುವಂಥ ವ್ಯಕ್ತಿ ಅಲ್ಲ. ನೀವು ಅವರನ್ನೇ ಟಾರ್ಗೆಟ್ ಮಾಡಿ ರಾಜಕೀಯದಲ್ಲಿ ಅವ್ರ ಬಗ್ಗೆ ಇಲ್ಲದೆ ಇರೋ ಸೃಷ್ಟಿ ಮಾಡಿ, ಸೊ ಅವರನ್ನ ಏನು ಮಾಡಿದ್ದೀರಾ, ಮೂರು ದಿನ ಈಗ ಶುಕ್ರವಾರ, ಶನಿವಾರ, ಭಾನುವಾರ ರಜಾ ಇರೋದ್ರಿಂದ ಅಂಥ ದಿನಾನೇ ಹುಡುಕಿ ಅವರನ್ನ ನೀವು ಟಾರ್ಗೆಟ್ ಮಾಡಿ ಒಂದು ವ್ಯಕ್ತಿಗೆ, ಒಂದು ಶಾಸಕರಾಗಿ ನಾವು ತಿಳಿದಿರ್ತಕ್ಕಂಥ ಮಟ್ಟಿಗೆ ನಮ್ಮ ಸಂವಿಧಾನದಲ್ಲಿ ಶಾಸಕರಿಗೆ ಒಂದು ನೋಟಿಸ್ ಕೊಟ್ಟು ನೀವು ಅರೆಸ್ಟ್ ಮಾಡಬೇಕಾಗಿತ್ತು. ಶಾಸಕರಿಗೆ ಒಂದು ನೋಟಿಸು ಇಲ್ಲ, ಏನೂ ಇಲ್ಲ, ಏಕಾಏಕಿ ಹೋಗ್ಬಿಟ್ಟು ನೀವು ಅರೆಸ್ಟ್ ಮಾಡಿದ್ದೀರಲ್ಲ, ಅದು ತುಂಬ ತಪ್ಪು. ಅದು ಈ ಮೂರು ದಿನ ಅವರಿಗೆ ಯಾವುದೇ ಕಾರಣಕ್ಕೂ ಅವರನ್ನ ಒಳಗಡೆ ಕೂರಿಸ್ಬೇಕು, ಅವ್ರಿಗೆ ಮಾತಾಡಬೇಕು ಅನ್ನೋ ರೀತಿನಲ್ಲಿ ನೀವು ಮಾಡಿದ್ದೀರಾ ಅಂತ ನಾನು ಸರ್ಕಾರದ ಗಮನಕ್ಕೆ ಹೇಳ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಪಕ್ಷ ಅದು. ಸೊ ಒಂದು ಶೋಕಾಸ್ ನೋಟಿಸ್ ಆಗಲಿ ಏನೇ ಆಗಿರಲಿ ರಾಜ್ಯಾಧ್ಯಕ್ಷರಿಗೆ ಕೊಟ್ಟು ಅವರ ಗಮನ ಸೆಳೆದು ಇಂಥ ಶಾಸಕ ಇಂಥ ಕೆಲಸ ಮಾಡಿದ್ದಾರೆ ಅಂತ ಗಮನಕ್ಕೆ ತಂದಿದ್ದಿದ್ರೆ ಅವರು ಶಿಸ್ತು ಕ್ರಮ ಕೈಗೊಳ್ತಾ ಇದ್ರು. ಇದು ಉದ್ದೇಶಪೂರ್ವಕವಾಗಿಯೇ ಅವ್ರನ್ನ ಟಾರ್ಗೆಟ್ ಮಾಡಿ ಈ ಕೆಲಸ ಮಾಡಬೇಕು ಅಂತ ಮಾಡಿದ್ದಾರೆ ವಿನಃ ಬೇರೆ ಯಾವುದೇ ಉದ್ದೇಶಕ್ಕೂ ಇಲ್ಲ. ದಯವಿಟ್ಟು ನಾನು ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ಮಹಿಳಾ ಮತದಾರರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಅವರಂಥ ವ್ಯಕ್ತಿ ಅಲ್ಲ, ಯಾವತ್ತು ಜಾತಿ ನಿಂದನೆ ಮಾಡಿದವರಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಅವರು ದಲಿತರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಅವ್ರ ಕಡೆಯಿಂದ ಹೆಲ್ಪ್ ಆಗಿದೆ ವಿನಃ ಇನ್ನು ನಾನು ಬೇರೆ ಹೆಚ್ಚಾಗಿ ಅವ್ರು ಏನು ಹೇಳಕ್ಕೆ ನಾನು ಇಷ್ಟಪಡಲ್ಲ. ಅವ್ರು ಜಯಶೀಲರಾಗಿ ಆಚೆ ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಸರ್.
ಓಕೆ.
ನನ್ನ ಹೆಸರು ಉಷಾ ಅಂತ, ಆರನೇ ಕ್ಷೇತ್ರ, ನಾನು ಮಹಿಳಾ ಕಾರ್ಯಕರ್ತೆ. ಇವತ್ತು ಏನು ನಮ್ಮ ಶಾಸಕರಿಗೆ ಅನ್ಯಾಯ ಆಗಿದೆ, ಏಕಾಏಕಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಜಾತಿ ಬಗ್ಗೆ ಬೇರೆ ತಂದಿದ್ದಾರೆ, ಕಂಪ್ಲೇಂಟ್ ಆಗಿದೆ. ದಯಮಾಡಿ ನಮ್ಮ ಶಾಸಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಿದ್ದೀವಿ. ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಮಹಿಳಾ ಕಾರ್ಯಕರ್ತರೆಲ್ಲರೂ ಸೇರಿ ನಾವು ಈ ಮೀಡಿಯಾ ಮುಂದೆ ಪ್ರೆಸ್ ಮೀಟಿಂಗ್ ಮಾತಾಡಬೇಕು ಅಂತ ನಾವೆಲ್ಲ ನಾವು ಒಗ್ಗೂಡಿಸಿ ನಾವು ಎಲ್ಲ ಎಷ್ಟು ನಿನ್ನೆ ಮೊನ್ನೆಯಿಂದ ಟ್ರೈ ಮಾಡ್ತಾ ಇದ್ದೀವಿ. ನಮ್ಗೆ ಯಾರೂ ಈಚೆ ಬಿಡ್ತಾ ಇಲ್ಲ, ನಮ್ಗೆ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ. ನಮ್ಮ ಮಹಿಳಾ ಕಾರ್ಯಕರ್ತರು, ನಮ್ಮ ಶಾಸಕರು ಒಳಗಡೆ ಇದ್ದಾರೆ. ಇತ್ತೀಚೆಗೆ ಅವರು ನಮ್ಮ ಜೊತೇಲಿ ಇದ್ದಿದ್ದಿದ್ರೆ ನಮ್ಗೆ ಅವರೇ ಬೆಂಬಲವಾಗಿ ನಿಲ್ತಿದ್ರು. ಇವಾಗ ಜಾತಿ ಬಗ್ಗೆ ಕೂಡ ಬಂದಿದೆ, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಒಕ್ಕಲಿಗರು ಹೆಣ್ಮಕ್ಳು ಆಗಿರ್ಬೋದು, ನಾವು ಸಹ ಒಕ್ಕಲಿಗರೇ, ಎಸ್ ಸಿ ಎಸ್ ಟಿ ಹೆಣ್ಮಕ್ಳು ಇದ್ದಾರೆ. ಅವರು ಇವತ್ತವರೆಗೂ ಜಾತಿ ಭೇದ ಭಾವ ಯಾವತ್ತೂ ಮಾಡಿಲ್ಲ. ಅವ್ರ ಕಚೇರಿಗೆ ನಾವು ಹೋದರೆ ಬನ್ನಿ ಫಸ್ಟು ಏನಮ್ಮ ಕುತ್ಕೊಳ್ಳಿ ಅಂತ ಎಷ್ಟು ನಮಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ ಅಂತ ಅಂದರೆ, ಒಂದು ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರ ಕೈಯಿಂದ ಎಷ್ಟೋ ಹೆಣ್ಮಕ್ಳು ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಅದೊಂದು ಏನೋ ಒಂದು ನಾವು ಫೆಸಿಲಿಟಿ ಕೇಳೋಕೆ ಹೋದಾಗ ಅವರು ಇಲ್ಲ ಅಂತ ಹೇಳ್ ಕಳಿಸಿದ ಮಾತೇ ಅಲ್ಲ. ಅಟ್ಲೀಸ್ಟ್ ಓದೋ ಮಕ್ಳಿಗೆ, ಎಜುಕೇಷನ್ ಮಕ್ಳಿಗೆ ಬನ್ನಿ ನೀವೇ ಗೌರವದಿಂದ, ಅದು ಅವ್ರು ಗೌರವಿತವಾಗಿ ಬನ್ನಿ ಕುತ್ಕೊಳ್ಳಿ ಅಂತ ಅವ್ರು ಸರಿ ಸಮ ಕೂರಿಸ್ಕೊಂಡು ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ. ಅವ್ರ ಕೈಲಿ ಏನು ಕೊನೆ ಪಕ್ಷ ಆಗಿಲ್ಲ ಅಂದ್ರೂ ಅವ್ರ ಸ್ವಂತ ಹಣದಿಂದ ಆಟೋಗಳು, ಟೂ ವೀಲರ್ಗಳು, ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ ಮತ್ತು ಮಹಿಳೆಯವ್ರಿಗೆ ಸ್ತ್ರೀಶಕ್ತಿ ಸಂಘಗಳು, ಅವ್ರ ಜಾತಿ ಭೇದ ಮಾಡಂಗಿದ್ದಿದ್ರೆ ಏನಕ್ಕೆ ಆ ಥರ ಎಲ್ಲ ಮಾಡ್ತಿದ್ರು ಅವ್ರ ಉಪಯೋಗ? ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಶಾಸಕರಾಗಿ ಅವ್ರನ್ನ ನಾವು ಪಡೆದಿರೋದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ. ದಯಮಾಡಿ ಆರ್ ಆರ್ ನಗರ ಕ್ಷೇತ್ರ ಮತದಾರಗಳ ತಂದೆ ತಾಯಿ ಮಕ್ಕಳು ಹೆಣ್ಮಕ್ಳು ಎಲ್ಲರ ಆಶೀರ್ವಾದ ಅವ್ರಿಗಿದೆ. ಖಂಡಿತ ಅವರು ಹೊರಗಡೆ ಬಂದೇ ಬರ್ತಾರೆ. ದಯಮಾಡಿ ಈ ಹೆಣ್ಮಕ್ಳಿಗೆ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಆರ್ ಆರ್ ನಗರ ಕ್ಷೇತ್ರದ ಶಾಸಕರ ಪರವಾಗಿ, ಮಹಿಳೆಯರ ಪರವಾಗಿ ನಾವೆಲ್ಲರೂ ಕೈ ಮುಗಿದು ಕೇಳ್ಕೊತೀವಿ. ದಯಮಾಡಿ ನಮ್ಮ ಶಾಸಕರಿಗೆ ನ್ಯಾಯ ಕೊಡಿಸಿ.
ನೆಕ್ಸ್ಟ್.
ಸರ್ ನಮಸ್ತೆ, ನನ್ನ ಹೆಸರು ದೀಪಾ ಅಂತ. ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಪೇರೆಂಟ್ ಬಾಡಿ ಸೆಕ್ರೆಟ್ರಿ ಇದ್ದೀನಿ, ಆಯಿತಾ. ನಾನು ಮುನಿರತ್ನಣ್ಣನ ಸರ್ ರಾಜಕೀಯವಾಗಿ ಅವರು ಯಾವತ್ತು ಎಂಟ್ರಿ ಕೊಟ್ಟೋ ಆ ಮೊದಲನೇ ದಿನದಿಂದ ಇವತ್ತುವರೆಗೂ ನಾನು ಮುನಿರತ್ನಣ್ಣನವ್ರ ಜೊತೆ ಕೆಲಸವನ್ನು ನಾನು ನಿರ್ವಹಿಸ್ತಾ ಇದ್ದೀನಿ. ಈ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಹಗಲಿರುಳು ಸರ್ಕಾರದ ಅನುದಾನನ ತಂದು ಕೆಲಸ ಮಾಡ್ತಕ್ಕಂತಹ ಒಬ್ಬ ಶಾಸಕ ಯಾರು ಇದ್ದರೆ ಅದು ನಮ್ಮ ಮುನಿರತ್ನಣ್ಣ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಸರ್. ನಾನು ನಾನು ಮುನಿರತ್ನಣ್ಣನನ್ನು ಡೇವನ್ನಿಂದ ಗಮನಿಸಿದಾಗ ನಾನು ಕಂಡಿರೋದಿಷ್ಟೇ ಸರ್, ನಮ್ಮಣ್ಣ ಯಾವತ್ತು ಕಷ್ಟ ಅಂತ ಬಂದು ಹೆಣ್ಮಕ್ಳನ್ನಾಗಲಿ ಗಂಡ್ಮಕ್ಳಿಗಾಗಲಿ, ನಿಂದು ಯಾವ ಜಾತಿ, ನಿಂದು ಯಾವ ಕುಲ, ನೀನು ಎಲ್ಲಿದೆಯಾ, ಇಲ್ಲ ನೀನು ಏನಪ್ಪ ಆಗಬೇಕು, ನೀನು ಏನಮ್ಮ ಆಗಬೇಕು, ಕ್ಷೇತ್ರದಲ್ಲಿ ಏನು ಅನುದಾನ ದೊರಿಬೋದು, ಆ ಹೆಣ್ಮಕ್ಳಿಗೆ ಏನು ದೊರಕಿಸ್ಕೊಡ್ಬೋದು ಅಂತ ಹೋರಾಟ ಮಾಡಿ ಏನು ದೊರಕಿಸ್ಬೇಕು ಸರ್. ತಳ್ಳೋ ಗಾಡಿ ಕೊಡಿಸಿದ್ದಾರೆ, ಐರನ್ ಬಾಕ್ಸ್ ಕೊಡಿಸಿದ್ದಾರೆ, ಕುಡಿಯೋ ನೀರಿನ ಘಟಕಗಳನ್ನ ನಮಗೆ ಕೊಟ್ಟು ನಮ್ಮ ಜೀವನ ನಿರ್ವಹಣೆಗೆ ದಾರಿ ಮಾಡಿಕೊಟ್ಟಿದ್ದಾರೆ ಸರ್. ಇಡೀ ಕ್ಷೇತ್ರಕ್ಕೆ ಬಾಗ್ನ ಹಂಚ್ತಕ್ಕಂತಹ ವ್ಯಕ್ತಿ ಯಾರು ಇದ್ದರೆ ಅದು ನಮ್ಮಣ್ಣ.
ಸರ್, ಅರಿಶಿನ ಕುಂಕುಮ ಬಳೆಯನ್ನು ಕೊಡ್ತಾರೆ, ಯಾಕೆ ಗೊತ್ತಾ ಸರ್? ಅವ್ರ ಅಣ್ಣನಾಗಿರೋದಕ್ಕೆ. ಇವತ್ತೇನು ನಮ್ಮ ಶಾಸಕರ ಮೇಲೆ ಬಂದಿದೆಯಲ್ಲ ಆ ಆರೋಪ ನಿರಾಧಾರ. ಖಂಡಿತ ನಮ್ಮ ಅಣ್ಣ ಸರ್ ಆರೋಪ ಮುಕ್ತರಾಗ್ತಾರೆ ಸರ್. ಅಷ್ಟೊಂದು ಮತಗಳ ಅಂತರದಿಂದ ಇವತ್ತು ಯಾರು ಬರ್ತಿದ್ದಾರೆ ಅಂದರೆ ಕಾರಣ ಏನು ಹೇಳಿ ಹೋಗ್ಲಿ. ಒಬ್ಬ ವ್ಯಕ್ತಿನ ಆರಿಸೋದು ಸುಮ್ಮನೆ ಅಲ್ಲ. ಮತದಾನ ಮಾಡ್ತಕ್ಕಂಥ ಒಬ್ಬ ಹೆಣ್ಣುಮಗಳು ಯೋಚನೆ ಮಾಡ್ತಾಳೆ, ಯಾರು ಈ ಅಣ್ಣ ಸರಿ ಇದ್ದಾರಾ ಇಲ್ವಾ ಅಂತ. ಮತದಾನ ನಮ್ಮ ಹಕ್ಕು ಮೇಡಮ್, ನಾವು ಅಣ್ಣಂಗೆ ಹಾಕಿದೀವಿ, ಅಣ್ಣಂದ್ ಋಣ ಇದೆ. ಇವತ್ತು ಯಾರೋ ಬಂದು ಏನೋ ಹೇಳಿದ್ರೆ, ಕೊರೋನಾದಲ್ಲಿ ಇಡೀ ಕ್ಷೇತ್ರಕ್ಕೆ ಅನ್ನ ಕೊಟ್ಟರು, ಜಾತಿ ಕೇಳಿದ್ರ? ನೀನ್ ಯಾವ ಜಾತಿ ಅಂತ ಕೇಳಿದ್ರ? ಹಗಲು ರಾತ್ರಿ ನಿಂತು ಕಾರ್ಯಕರ್ತರ ಹೆಣ್ಮಕ್ಳು ಅವ್ರ ಜೊತೆ ಕೆಲಸ ಮಾಡಿದ್ವಿ. ಏನಕ್ಕೆ ಮಾಡಿದ್ವಿ? ಅಣ್ಣ ಕೆಲಸಗಾರರಾಗಿರೋದಿಕ್ಕೆ. ಅವ್ರ ಹತ್ರ ಏನಾದ್ರು ಆ ರೀತಿ ಒಂದು ವ್ಯಕ್ತಿತ್ವ ಇದ್ದಿದ್ರೆ, ರಾಖಿ ಹಬ್ಬದ ದಿನ ಒಂದು ವಾರ ಫುಲ್ಲು ನೂರಾರು ಜನ, ಲಾಸ್ಟ್ ಒಂದು ಸಾವಿರ ಜನ ಸೇರಿದ್ವಿ. ಅಷ್ಟು ಜನ ಹೆಣ್ಮಕ್ಳು ಹೋಗಿ ರಾಖಿ ಕಟ್ತೀವಿ. ಯಾಕೆ? ಇಡೀ ಕ್ಷೇತ್ರದಲ್ಲಿ ಗಮನಿಸಿ, ಯಾವೊಬ್ಬ ಶಾಸಕರ ಜೊತೆ ಇಷ್ಟು ಜನ ಹೆಣ್ಮಕ್ಳಿದ್ದಾರೆ ಅಂತ. ನೀವು ರಾಜಕೀಯ ಪ್ರೇರಿತರಾಗಿ ನಿಮ್ ಕೈಲಿ ಏನೂ ಮಾಡ್ಕೊಳಕ್ ಆಗ್ಲಿಲ್ಲ ಅಂದಾಗ ಈ ಮಟ್ಟಕ್ಕೆ ಹೋಗಿ ಇಂತಹ ಹೀನಾಯವಾಗಿ ಅವ್ರನ್ನ ಬಂಧಿಸ್ತಿರಲ್ಲ, ಖಂಡಿತ ನಾವು ಅದನ್ನ ಖಂಡಿಸ್ತೀವಿ. ನಾವು ನಿನ್ನೆ ಬಂದ್ವಿ, ಹೊರಗಡೆ ಬಂದು ನಾವಿನ್ನೂ ಪ್ರತಿಭಟನೆನೇ ಮಾಡ್ಲಿಲ್ಲ, ನಮ್ಮನ್ನ ಕರ್ಕೊಂಡೋಗಿ ಒಳಗಡೆ ಕೂರಿಸ್ಕೊಂಡ್ರಿ. ಎಲ್ಲಿದೆ ಸ್ವಾಮಿ ರಕ್ಷಣೆ? ಹೆಣ್ಮಕ್ಳು ಯಾಕೆ ಆಚೆ ಬರ್ತಾ ಇಲ್ಲ? ನಮ್ಮನ್ನ ರಕ್ಷಿಸಂತ ನಮ್ಮ ಅಣ್ಣ ಒಳಗಡೆ ಇದ್ದಾನೆ ಸ್ವಾಮಿ, ನ್ಯಾಯ ದೊರಕಿಸ್ಕೊಡಿ ಮೀಡಿಯಾದ ಮೂಲಕ. ನಂದು ಇಷ್ಟೇನೆ ಸ್ವಾಮಿ, ದಯಮಾಡಿ ನಮ್ಮಣ್ಣ ನಿರಪರಾಧಿ, ಕಾನೂನನ್ನು ನಾವು ಗೌರವಿಸಿದೀವಿ, ನಮ್ಮಣ್ಣನು ಗೌರವಿಸಿದ್ದಾರೆ. ದಯಮಾಡಿ ನಮ್ಮಣ್ಣ ನಿರಪರಾಧಿಯಾಗಿ ಆಚೆ ಬರ್ತಾರೆ. ನಿಮ್ಮ ಕಾನೂನಿನ ವ್ಯವಸ್ಥೆಯನ್ನ ಕ್ಲೀನಾಗಿ ನಮ್ಮ ಅಣ್ಣನ ಮೇಲೆ ಯಾವುದೇ ರೀತಿ ದೌರ್ಜನ್ಯವನ್ನ ಮಾಡದೆ ನಮ್ಮ ಅಣ್ಣನ ಆಚೆ ಕಳಿಸ್ಕೊಡಿ ಅಂತ ನಾವು ಕೇಳ್ಕೊಳ್ತೀವಿ ಸ್ವಾಮಿ. ಇಷ್ಟೇ ನಮ್ದು.
ನಮಸ್ಕಾರ, ನಮ್ಮ ಹೆಸರು ಲಕ್ಷ್ಮೀಬಾಯಿ ಅಂತ, ಜ್ಞಾನಭಾರತಿ ವಾರ್ಡು. ಈಗ ಸಾಹೇಬರು, ನಮ್ಮ ಸಾಹೇಬರು ಕೋಟಿಗೊಬ್ಬರು ಅಂಥ ಮನುಷ್ಯ ಮತ್ತೆ ನಮಗೆ ಸಿಗೋದಿಲ್ಲ. ನಲವತ್ತು ವರ್ಷ ನಮ್ಮ ಏರಿಯಾಗೆ ಹಕ್ಕುಪತ್ರ ರಿಜಿಸ್ಟ್ರೇಷನ್ ಏನೂ ಇರಲಿಲ್ಲ. ಹೋಗಿ ಕೇಳ್ಕೊಂಡಿದ್ದಕ್ಕೆ ಅವ್ರ ಸ್ವಂತ ಖರ್ಚಿಂದ ನಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಟ್ಟಿದ್ದಾರೆ. ಅಂಥ ಸಾಹೇಬರು ಮತ್ತೆ ನಮಗೆ ಸಿಗೋದಿಲ್ಲ. ನಮ್ಮ ಸಾಹೇಬರು ನಮಗೆ ಬೇಕು ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನು ನಮಗೆ ಬೇಡ. ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಶಾರದಾ ಅಂತ, ಬಿ ಜೆ ಪಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಾಹೇಬ್ರ ಮೇಲೆ ಈ ಆಪಾದನೆ ಬಂದಿರೋದು ನಾವಂತೂ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವರು, ನಾನು ಒಬ್ಬ ದಲಿತ ಮಹಿಳೆಯಾಗಿ ನಮಗೆ, ನಮ್ಮ ಈ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಅವರು ಏನೇನು ಸಹಾಯ ಮಾಡಿದ್ದಾರೆ, ಏನೇನು ಇದು ಮಾಡಿದ್ದಾರೆ ಅಂತ ನಮಗೆ ಗೊತ್ತು. ಆದರೆ ಯಾರೂ ಆ ಥರ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ ಮಟ್ಟದಾಗಲಿ ಮಾತಾಡಿದ್ರೆ ನಿಮ್ಮದೇ ಥರ ನಮಗೂ ಮನ್ಸಿಗೆ ನೋವಾಗುತ್ತೆ. ದಯವಿಟ್ಟು ಯಾರೂ ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ ಅಂತ ನಾನು ಕೇಳ್ಕೊತೀನಿ.
ಹ್ಞೂ, ಅಲ್ಲೇ ಒಳಗಡೆ.
ನಮಸ್ತೆ.
ಹೇಳಿ ಅಮ್ಮ.
ನಮಸ್ಕಾರ ಸರ್, ನನ್ನ ಹೆಸರು ಲಕ್ಷ್ಮಮ್ಮ ಅಂತ. ಸು ಮುನಿರತ್ನ ಸಾಹೇಬ್ರದ್ದು ಸುಮಾರು ಏಳೆಂಟು ವರ್ಷದಿಂದ ಅವ್ರ ಜೊತೇಲಿದ್ದೀನಿ. ಆದ್ರೂ ಅವ್ರು ಇಂಥ ಕೆಟ್ಟ ಉದ್ದೇಶ ಇಟ್ಕೊಂಡು ಅವರೇ ಅನ್ನೋದೆಲ್ಲ ಸುಳ್ಳು ಆಪಾದನೆ ಮಾಡ್ತಾವ್ರೆ ಸರ್. ಆ ಥರ ಇಲ್ಲವೇ ಇಲ್ಲ. ನನ್ನ ಭಾಗಕ್ಕೆ ಅವ್ರು ನನ್ನ ಮಗ ಅಂತಲೇ ತಿಳ್ಕೊಂಡಿದ್ದೀನಿ.
ಆ ಥರ ನಡ್ಕೊಂಡು ಹೋಗ್ತಾರೆ. ಪ್ರತಿಯೊಂದು ಹೆಣ್ಮಕ್ಳಿಗೂ ಒಳ್ಳೊಳ್ಳೆ ವಿದ್ಯೆ ಬುದ್ಧಿ ಹೇಳಿ ಬುದ್ಧಿ ಒಂದು ಒಳ್ಳೆಯ ಉದ್ದೇಶ ಕೊಡ್ತಾರೆ. ಆದರೆ ಈ ಕೆಟ್ಟ ಆಪಾದನೆ ಅವರು ಜಾತಿ ಭೇದ ಮತ ಅನ್ನೋ ಅದು ಅದು ಇದೇ ಇಟ್ಕೊಂಡಿಲ್ಲ ಅವರು. ಎಲ್ಲರನ್ನೂ ಯಾವತ್ತಿಗೂ ಅವ್ರ ಭಾವನೇಲಿ ಇಲ್ಲೂ ಇಲ್ಲ. ಆದರೆ ಜನ ಹಿಂಗೆ ಹುಟ್ಟಾಕ್ಕೊಂಡು ಇಲ್ದೇ ಇರೋದು ಮಾಡ್ತಾರೆ, ಎಲ್ಲರೂ ಒಂದೇ ಥರ ಮಾಡ್ತಾವ್ರೆ.
ಎಲ್ರಿಗೂ ಒಂದೇ ಥರ ನೋಡಿದ್ದಾರೆ.
ಆದರೆ ಇದು ಜಾತಿ ಭೇದ ಅನ್ನೋದು ಇಟ್ಕೊಂಡಿರೋದು ತುಂಬಾ ತಪ್ಪು ಸರ್. ಅವ್ರು ಆ ಥರ ಮಾಡೋ ಮನುಷ್ಯನೇ ಅಲ್ಲ ಸರ್. ನಮಸ್ಕಾರ.
ಓಕೆ.